ಧರಣಿಗೆ ಸಿರಿವರ ಇಂದು. ಪರಮ ಗುರುವಿನ ಶಕ್ತಿಯ ಸಿಂಧು, ಪರಮ ಗುರುವಿನ ಶಕ್ತಿಯ ಸಿಂಧು, ಪೊರೆವಳು ಸರ್ವರ ಹೃದಯದಿ ನಿಂದು, ದೊರಕಿತು ಧರಣಿಗೆ ಸಿರಿವರ ಇಂದು, ದೊರಕಿತು ಧರಣಿಗೆ ಸಿರಿವರ ಇಂದು. ಕರುಣೆಯ ಮೂರುತಿ ಶಾರ ಇಂದು, ದೊರಕಿತು ಧರಣಿಗೆ, ದೊರಕಿತು ಧರಣಿಗೆ, ದೊರಕಿತು ಧರಣಿಗೆ ಸಿರಿವರ ಇಂದು. ಹೇ ಪ್ರೇಮ ರೂಪ ಶ್ರೀರಾಮಕೃಷ್ಣ ಕರುಣಾಮಯ ಪಾಲಯ ಮಾಂ.
ಹೇ ಪ್ರೇಮ ರೂಪ ಶ್ರೀರಾಮಕೃಷ್ಣ ಕರುಣಾಮಯ ಪಾಲಯ ಮಾಂ.
ಹೇ ಪ್ರೇಮ ರೂಪ ಶ್ರೀರಾಮಕೃಷ್ಣ ಕರುಣಾಮಯ ಪಾಲಯ ಮಾಂ.
ಹೇ
ಪ್ರಿಯ ಪಾಹಿ ಮಾಂ.
ಹೇ ದೀನಬಂಧು ಶ್ರೀ ಶಾರದೇಶ ಮಮ ಪ್ರಾಣ ಪ್ರಿಯ ಪಾಹಿ ಮಾಂ.
ಹೇ ದೀನಬಂಧು ಶ್ರೀ ಶಾರದೇಶ ಮಮ ಪ್ರಾಣ ಪ್ರಿಯ ಪಾಹಿ ಮಾಂ.
ಹೇ ಪ್ರೇಮ ರೂಪ ಶ್ರೀರಾಮಕೃಷ್ಣ ಕರುಣಾಮಯ ಪಾಲಯ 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 ಮಾಂ.
ಹೇ ದೀನಬಂಧು ಶ್ರೀ ಶಾರದೇಶ ಮಮ ಪ್ರಾಣ ಪ್ರಿಯ ಪಾಹಿ ಮಾಂ.
ಹೇ ದೀನಬಂಧು ಶ್ರೀ ಶಾರದೇಶ ಮಮ ಪ್ರಾಣ ಪ್ರಿಯ ಪಾಹಿ ಮಾಂ.
ಹೇ ದೀನಬಂಧು ಶ್ರೀ ಶಾರದೇಶ ಮಮ ಪ್ರಾಣ ಪ್ರಿಯ ಪಾಹಿ ಮಾಂ.
ಹೇ ದೀನಬಂಧು ಶ್ರೀ ಶಾರದೇಶ ಮಮ ಪ್ರಾಣ ಪ್ರಿಯ ಪಾಹಿ ಮಾಂ.
ಹೇ ಪ್ರೇಮ ರೂಪ ಶ್ರೀರಾಮಕೃಷ್ಣ ಕರುಣಾಮಯ ಪಾಲಯ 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 ಮಾಂ.
ಹೇ ದೀನಬಂಧು ಶ್ರೀ ಶಾರದೇಶ ಮಮ ಪ್ರಾಣ ಪ್ರಿಯ ಪಾಹಿ ಮಾಂ.
ಹೇ ದೀನಬಂಧು ಶ್ರೀ ಶಾರದೇಶ ಮಮ ಪ್ರಾಣ ಪ್ರಿಯ ಪಾಹಿ ಮಾಂ.
ಹೇ ದೀನಬಂಧು ಶ್ರೀ ಶಾರದೇಶ ಮಮ ಪ್ರಾಣ ಪ್ರಿಯ ಪಾಹಿ ಮಾಂ.
ಹೇ ದೀನಬಂಧು ಶ್ರೀ ಶಾರದೇಶ ಮಮ ಪ್ರಾಣ ಪ್ರಿಯ ಪಾಹಿ ಮಾಂ.
ಮಮ
ಪ್ರಾಣ ಪ್ರಿಯ ಪಾಹಿ ಮಾಂ. ಮಮ ಪ್ರಾಣ ಪ್ರಿಯ ಪಾಹಿ ಮಾಂ. ಮಮ ಪ್ರಾಣ ಪ್ರಿಯ ಪಾಹಿ ಮಾಂ. ಮಮ ಪ್ರಾಣ ಪ್ರಿಯ ಪಾಹಿ ಮಾಂ. ಮಮ ಪ್ರಾಣ ಪ್ರಿಯ ಪಾಹಿ ಮಾಂ. ಮಮ ಪ್ರಾಣ ಪ್ರಿಯ ಪಾಹಿ ಮಾಂ. ಮಮ ಪ್ರಾಣ ಪ್ರಿಯ ಪಾಹಿ ಮಾಂ. ಮಮ ಪ್ರಾಣ ಪ್ರಿಯ ಪಾಹಿ ಮಾಂ. ಗೌರಿ ನಾರಾಯಣಿ ಶ್ರೀ ದುರ್ಗಾ ಮಾಯಿ. ನಮೋ ಗೌರಿ ನಾರಾಯಣಿ ಶ್ರೀ ದುರ್ಗಾ ಮಾಯಿ. ನಮೋ ಗೌರಿ ನಾರಾಯಣಿ ಶ್ರೀ ದುರ್ಗಾ ಮಾಯಿ.
ನಮೋ ಗೌರಿ ನಾರಾಯಣಿ
ಶ್ರೀ ದುರ್ಗಾ ಮಾಯಿ. ನಮೋ ಗೌರಿ ನಾರಾಯಣಿ ಶ್ರೀ ದುರ್ಗಾ ಮಾಯಿ. ನಮೋ ಗೌರಿ ನಾರಾಯಣಿ ಶ್ರೀ ದುರ್ಗಾ ಮಾಯಿ. ನಿನ್ನಯ ಕೃಪೆ ಇಲ್ಲದಿರಲು ಕಾವರಾರು ತಾಯಿ.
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 ನಮೋ ಗೌರಿ ನಾರಾಯಣಿ ಶ್ರೀ ದುರ್ಗಾ ಮಾಯಿ.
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 ನಿನ್ನಯ ಕೃಪೆ ಇಲ್ಲದಿರಲು ಕಾವರಾರು ತಾಯಿ, ಕಾವರಾರು ತಾಯಿ.
ನಿನ್ನಯ ಕೃಪೆ ಇಲ್ಲದಿರಲು ಕಾವರಾರು ತಾಯಿ.
ಕಾವರಾರು ತಾಯಿ.
ನಿನ್ನಯ ಕೃಪೆ ಇಲ್ಲದಿರಲು ಕಾವರಾರು ತಾಯಿ, ಕಾವರಾರು ತಾಯಿ.
ನಿನ್ನಯ ಕೃಪೆ ಇಲ್ಲದಿರಲು ಕಾವರಾರು ತಾಯಿ, ಕಾವರಾರು ತಾಯಿ.
ನಮೋ ಗೌರಿ ನಾರಾಯಣಿ ಶ್ರೀ ದುರ್ಗಾ ಮಾಯೆ.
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 ನಿನ್ನಯ ಕೃಪೆ ಇಲ್ಲದಿರಲು ಕಾವರಾರು ತಾಯಿ.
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 ನಮೋ ಗೌರಿ ನಾರಾಯಣಿ ಶ್ರೀ ದುರ್ಗಾ ಮಾಯೆ.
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 ನಿನ್ನಯ ಕೃಪೆ ಇಲ್ಲದಿರಲು ಕಾವರಾರು ತಾಯಿ, ಕಾವರಾರು ತಾಯಿ.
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 ನಮೋ ಗೌರಿ ನಾರಾಯಣಿ ಶ್ರೀ ದುರ್ಗಾ ಮಾಯೆ.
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 ನಿನ್ನಯ ಕೃಪೆ ಇಲ್ಲದಿರಲು ಕಾವರಾರು ತಾಯಿ.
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 ನಮೋ ಗೌರಿ ನಾರಾಯಣಿ ಶ್ರೀ ದುರ್ಗಾ ಮಾಯೆ.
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 ನಿನ್ನಯ ಕೃಪೆ ಇಲ್ಲದಿರಲು ಕಾವರಾರು ತಾಯಿ, ಕಾವರಾರು ತಾಯಿ.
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 ತಾಯಿ, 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 ತಾಯಿ.
ತಾಯಿ, ತಾಯಿ,
ತಾಯಿ.
ಆಶ್ರಮದ ಅಧ್ಯಕ್ಷರಾದ ಪರಮಪೂಜ್ಯ ಮಾತಾಜಿಯವರಿಗೆ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳು. ಶ್ರೀಮತಿ ಎಂ ಗೀತಾ ನಾಗರಾಜ್ ಅವರ ಸಮೃದ್ಧಿ ನಿವಾಸದಲ್ಲಿ ಮಂಗಳವಾರದ ಸತ್ಸಂಗ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಎಲ್ಲ ಪ್ರೀತಿಯ ಆತ್ಮೀಯ ಸದ್ಭಕ್ತರಿಗೆ ನನ್ನ ಭಕ್ತಿಪೂರ್ವಕ ಪ್ರಣಾಮಗಳು. ಜಯರಾಮಕೃಷ್ಣ ಪ್ರತಿಯೊಬ್ಬರಿಗೂ. ಇವತ್ತು ಕಾರ್ಯಕ್ರಮದ ಆರಂಭದಲ್ಲಿ ರಾಮರಕ್ಷ ಸ್ತೋತ್ರವನ್ನು ಹೇಳಿದ್ವಿ. ಸ್ವಲ್ಪ ಹೊತ್ತು ನಮ್ಮ ಮನಸ್ಸನ್ನ ಭಗವದಾಭಿಮುಖವಾಗಿ ಗೊಳಿಸಲಿಕ್ಕೋಸ್ಕರ ಹಲವಾರು ಭಜನೆಗಳನ್ನ, ನಾಮಾವಳಿಗಳನ್ನ ಹೇಳಿದ್ವಿ. ಆಮೇಲೆ ಕೊನೆಯಲ್ಲಿ ಬ್ರಹ್ಮಚೈತನ್ಯ ಮಂದಿರದ ಸದ್ಭಕ್ತರು ಮತ್ತು ವಿಶೇಷವಾಗಿ ಚಳ್ಳಕೆರೆ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಮಾಣಿಕ್ಯಮ್ಮ ಅವರು ಒಂದು ಭಜನೆಯನ್ನು ಹಾಡಿದ್ರು. ಅವರೆಲ್ಲರಿಗೂ ಸಹ ಧನ್ಯವಾದಗಳು, ಕೃತಜ್ಞತೆಯನ್ನು ತಿಳಿಸ್ತೇನೆ. ಈಗ ಕಾರ್ಯಕ್ರಮದ ಮುಂದುವರೆದ ಭಾಗವಾಗಿ ಶ್ರೀಮಾತೆ ಶಾರದಾದೇವಿಯವರ ಬಗ್ಗೆ ಕೆಲವು ಘಟನೆಗಳ, ಅವರ ಜೀವನದ ಕೆಲವು ಘಟನೆಗಳ ಬಗ್ಗೆ, ವಿಶೇಷವಾಗಿ ಈ ಜಗತ್ತಿಗೆ ಶ್ರೀಮಾತೆಯವರು ಕೊಟ್ಟಿರುವಂತಹ ಕೊಡುಗೆಗಳ ಬಗ್ಗೆ ಅಥವಾ ಅವರ ಆ ನುಡಿಮುತ್ತುಗಳ ಬಗ್ಗೆ ಶ್ರೀ ಶಾರದಾಶ್ರಮದ ಆರಂಭದಿಂದಲೂ ಸದ್ಭಕ್ತರಾಗಿರುವಂತಹ ಶ್ರೀಮತಿ ಎಚ್ ಲಕ್ಷ್ಮೀದೇವಮ್ಮ ಅವರು ಕೆಲವು ಮಾತುಗಳನ್ನು ಹೇಳಲಿಕ್ಕಿದ್ದಾರೆ. ಅದಾದ ನಂತರ ಶ್ರೀಮಾತೆ ಶ್ರೀ ಶಾರದಾ ದೇವಿ ಜೀವನ ಗಂಗಾ ಗ್ರಂಥ ಪಾರಾಯಣ ಇರುತ್ತೆ. ಅನಂತರ ಆರತಿಯೊಂದಿಗೆ ಕಾರ್ಯಕ್ರಮ ಮುಕ್ತಾಯವಾಗ್ತದೆ. ಸತ್ಸಂಗ ಅನ್ನುವಂಥದ್ದು ಪ್ರತಿಯೊಬ್ಬರ
ಕೆಲವು ಮಾತುಗಳನ್ನು ಹೇಳಲು ಇಷ್ಟಪಡ್ತೇನೆ. ಅವರ ನುಡಿಮುತ್ತುಗಳು ಮತ್ತು ಕೆಲವು ಸಂಘಟನೆಗಳು. ಶ್ರೀ ಮಾತೆಯವರು ನಮ್ಮನ್ನುದ್ದೇಶಿಸಿ ಹೇಳಿರುವ ಮಾತುಗಳು ಎಲ್ಲದಕ್ಕೂ ಹೇಳಿರುವಂಥ ಮಾತುಗಳು. ಒಂದನೇದು, ಎಲ್ಲದಕ್ಕೂ ಮನಸ್ಸೇ ಕಾರಣ. ಮನಸ್ಸಿನ ಸಹಕಾರ ತುಂಬ ಮುಖ್ಯ. ಶುದ್ಧವಾದ ಮನಸ್ಸು ಮನುಷ್ಯನಿಗೆ ದಾರಿ ತೋರಿಸುತ್ತದೆ. ಇದು ಒಂದನೇದು. ಎರಡನೇದು, ಕ್ಷಮೆಯೇ ದೊಡ್ಡ ತಪಸ್ಸು. ತಾಳ್ಮೆಯೇ ಅತ್ಯಂತ ಶ್ರೇಷ್ಠ ಗುಣ. ಮನುಷ್ಯ ತನ್ನೆಲ್ಲ ಕರ್ತವ್ಯಗಳನ್ನು ದೇವರ ಹೆಸರಿನಲ್ಲಿ ನಿಸ್ಸಂಗ ಭಾವದಿಂದ ನಿರ್ವಹಿಸಬೇಕು. ಇದು ಮೂರನೇದು. ನಾಲ್ಕನೇದು, ಚಾಡಿ ಹೇಳಬೇಡ, ಚಾಡಿ ಕೇಳಬೇಡ. ಐದನೇದು, ಆಸೆಯನ್ನು ಇಟ್ಟುಕೊಳ್ಳಬೇಡ. ಆರನೇದು, ನಿನ್ನ ಪಾಲಿಗೆ ಬಂದ ಕೆಲಸವನ್ನು ಶ್ರದ್ಧೆ ಪ್ರೀತಿಯಿಂದ ಮಾಡು, ಭಗವಂತನ ಪೂಜೆ ಅಂತ ಮಾಡು. ಏಳನೇದು, ಹೆಚ್ಚು ಹೆಚ್ಚು ಗುರುಪದೇಶಿಸಿದ ಮಂತ್ರವನ್ನು ಹೇಳುತ್ತಿರು. ಎಂಟನೇದು, ಬೇರೆಯವರ ತಪ್ಪುಗಳನ್ನು ಹುಡುಕಬೇಡ. ಇವಿಷ್ಟು ಶಾರದಾ ಮಾತೆ ಕೆಲವು ಹೇಳಿರುವಂಥ ನುಡಿಮುತ್ತುಗಳು ಅಂತ ಹೇಳ್ಬೋದು.
ಇವನ್ನೆಲ್ಲ ಮಾಡಬೇಕಾದರೆ ತುಂಬ ಮನಃಶಕ್ತಿ ಬೇಕಾಗುತ್ತದೆ. ಅದನ್ನೆಲ್ಲ ನಾವು ಅನುಸರಿಸಬೇಕಾದ್ರೆ ಜೀವನದಲ್ಲಿ ಮನಃಶಕ್ತಿ ಬೇಕಾಗುತ್ತೆ. ಸಾಮಾನ್ಯವಾಗಿ ನಾವು ತೊಡರ್ತೀವಿ, ಆಮೇಲೆ ಅದನ್ನೇ ಮಾಡ್ತಾ ಇರ್ತೀವಿ. ಅದಕ್ಕೆ ಮನಸ್ಸಿನ ಒಂದು ಶಕ್ತಿ ಬೇಕಾಗುತ್ತದೆ. ಮನಸ್ಸಿಗೆ ಮತ್ತು ಬುದ್ಧಿಗೆ ಸದ್ವಿಚಾರಗಳು ಬೇಕಾಗುತ್ತವೆ. ಮನಸ್ಸಿನ ನಿಗ್ರಹ ಬೇಕಾಗುತ್ತದೆ. ಆದ್ದರಿಂದ ದಿವ್ಯತ್ರಯರ ಜೀವನವನ್ನು ಓದಿ ಆಸೆ ಕಡಿಮೆ ಮಾಡಿಕೊಳ್ಳಬೇಕು. ಶ್ರೀಮಾತೆಯವರ ಜೀವನದಲ್ಲಿ ಬಂದಂತಹ ಒಂದು ಘಟನೆ, ನಾಟಕಗಳಲ್ಲಿ ಪಾತ್ರ ಮಾಡುತ್ತಿದ್ದ ಹೆಣ್ಣು ಮಕ್ಕಳ ಬಗ್ಗೆ ಎಲ್ಲರೂ ತುಚ್ಛವಾಗಿ ಕಾಣುತ್ತಿದ್ದರು. ಅವರ ಬಗ್ಗೆ ದೋಷಪೂರಿತವಾದ ಮಾತುಗಳನ್ನು ಆಡುತ್ತಿದ್ದರು. ಅವರಿಗೆ ದುಃಖವಾಗುವಂಥ ಮಾತುಗಳನ್ನು ಆಡುತ್ತಿದ್ದರು. ಅದಕ್ಕೆ ಶ್ರೀಮಾತೆಯವರು ಅವರ ಬಗ್ಗೆ ಸಾಂತ್ವನದ ಮಾತುಗಳನ್ನು ಹೇಳಿ, ಅವರು ಮಾಡುವ ಪಾತ್ರಗಳ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ, ಅದು ಒಂದು ಕಲೆ, ಕಲಾದೇವಿಯನ್ನು ನೀವು ಪೋಷಿಸಿ ಆರಾಧಿಸುವವರು, ನೀವು ಎಂದು ಸಮಾಜಕ್ಕೆ ಒಳ್ಳೆಯ ನೀತಿಗಳನ್ನು ತಿಳಿಸುವವರು, ಅದಕ್ಕೆ ನೀವು ಹೆಮ್ಮೆ ಪಡಬೇಕು. ಆದ್ದರಿಂದ ಮನಸ್ಸನ್ನು ನೊಂದುಕೊಳ್ಳಬಾರದು ಎಂದು ಒಳ್ಳೆಯ ಮಾತುಗಳನ್ನು ಮಾತಾಜಿ ಅವರಿಗೆ ಹೇಳ್ತಾ ಇದ್ದರು. ಇದು ಒಂದು ಘಟನೆ ಬಂದಂಥದ್ದು ಅದರಲ್ಲಿ ಶಾರದಾ ಮಾತೆ ಗಂಗಾ ಜೀವನದಲ್ಲಿ. ಆಮೇಲೆ ಇನ್ನೊಂದು ಘಟನೆ, ಒಬ್ಬ ಡಕಾಯಿತ ತನ್ನ ಕರ್ತವ್ಯವನ್ನು ನಿಷ್ಠೆಯಿಂದ ಮಾಡ್ತಾ ಇದ್ದ. ಕಳ್ಳತನ ಮಾಡಿ ಬಡಬಗ್ಗರಿಗೆ ಹಂಚುತ್ತಿದ್ದ. ಅದು ಅವನ ನಿಯಮ. ಅವನು ತನ್ನ ವೃತ್ತಿಯನ್ನು ಬಹಳ ತೃಪ್ತಿಯಿಂದ ಪಡ್ತಿದ್ದ ಮತ್ತು ತೃಪ್ತಿಯಿಂದ ಮಾಡುತ್ತಿದ್ದ. ಅಲ್ಲಿ ಅವನ ಸ್ವಾರ್ಥವಿರಲಿಲ್ಲ. ಏಕೆಂದರೆ ಆ ಡಕಾಯಿತ ಕಾಳಿದೇವಿಯನ್ನು ಬೇಡಿಕೊಂಡು ತನ್ನ ವೃತ್ತಿಗೆ ಹೋಗ್ತಿದ್ದ. ಕಳ್ಳತನ ಮಾಡೋದಕ್ಕೆ ದೇವಿಗೆ ಬೇಡಿಕೊಂಡು, ಅಮ್ಮ ನನಗೆ ಆದಷ್ಟು ಬೇಗ ಭಾಳ ಸಿಗಲಿ, ಅದನ್ನು ಬಡಬಗ್ಗರಿಗೆ ಅನುಕೂಲವಾಗಲಿ ಅಂತ ಅವನು ಬೇಡ್ಕೊಂಡು ಹೋಗ್ತಾ ಇದ್ದ. ವೃತ್ತಿಗೆ ಹೋಗುತ್ತಿದ್ದ, ಕದ್ದದ್ದನ್ನು ತಂದು ಬಡವರಿಗೆ ಹಂಚುತ್ತಿದ್ದ. ಇದು ಒಂದು ಘಟನೆ. ಮತ್ತೊಂದು, ಒಬ್ಬ ಭಕ್ತ ಮಹಿಳೆ ಬಹಳ ದುಃಖದಿಂದ ನಿಂತಿದ್ದಳು. ಅದನ್ನು ನೋಡಿದ ಶ್ರೀಮಾತೆಯವರು, ಮಗು, ನಿನಗೆ ಮನಃಶಾಂತಿ ಬೇಕಾದರೆ ಪರರ ಮಾತುಗಳನ್ನು ಕೇಳಬೇಡ, ಅವರ ದೋಷಗಳನ್ನು ನೋಡಬೇಡ, ನಿನ್ನ ದೋಷವನ್ನು ನೀನೇ ತಿದ್ದುಕೋ, ಆದ್ದರಿಂದ ನಿನಗೆ ಮನಃಶಾಂತಿ ದೊರೆಯುತ್ತದೆ. ನಿನ್ನ ತಪ್ಪನ್ನು ನೀನೇ ತಿದ್ದುಕೊಳ್ಳಬೇಕು. ಇತರರ ದೋಷಗಳನ್ನು ನೋಡುವ ಭಾಗ್ಯ ನಮಗೆ ಬೇಡೇ ಬೇಡ. ಇದು ಒಂದು ಪಾಲಿಸೋಣ. ಮತ್ತೊಂದು ಘಟನೆ, ಒಮ್ಮೆ ಅವರ ಮನೆಯಲ್ಲಿದ್ದ ರಾಧೆ ಸಾಕಿದ ಒಂದು ಮುದ್ದು ಬೆಕ್ಕು, ಬೆಕ್ಕಿನ ಹೆಸರು ಮಿನಿ, ಅಂಗಣದಲ್ಲಿ ಮಲಗಿತ್ತು. ಓರ್ವ ಮಹಿಳೆ ಕಾಲಿನಿಂದ ಆ ಬೆಕ್ಕನ್ನು ಸವರುತ್ತಾ ತಲೆಯ ಮೇಲೆ ಕಾಲಿಟ್ಟರು. ಅದು ಬೆಕ್ಕನ್ನು ಸವರ್ತಾ ಇರ್ತಾರೆ ಕಾಲಲ್ಲಿ, ಅದನ್ನು ತಲೆಯ ಮೇಲೆ ಕಾಲಿಡ್ತಾರೆ. ಅದಕ್ಕೆ ಮಾತಾಜಿ ಗಮನಿಸ್ತಾರೆ, ಯಾರು? ಶ್ರೀಮಾತೆ ಶಾರದಾ ಮಾತೆ. ಅದನ್ನು ಗಮನಿಸಿದ ಶ್ರೀಮಾತೆಯವರು ಹೇಳುತ್ತಾರೆ, ಅವಳಿಗೆ ಆ ಥರ ಮಾಡಕೂಡದು, ತಲೆಯಲ್ಲಿ ಗುರುಸ್ಥಾನವಿರುತ್ತದೆ. ಯಾವುದಿರುತ್ತದೆ? ತಲೆಯಲ್ಲಿ ಗುರುಸ್ಥಾನವಾಗಿ ಇರುತ್ತದೆ. ಹಾಗಾಗಿ ಆ ಬೆಕ್ಕಿಗೆ ನಮಸ್ಕರಿಸು ಎಂದು ಅವಳಿಗೆ ಹೇಳ್ತಾರೆ. ಎಲ್ಲ ಪ್ರಾಣಿ ಪಕ್ಷಗಳಲ್ಲೂ ನಾನಿದ್ದೇನೆ ಎಂದು. ಹೀಗೆ ಜ್ಞಾನಿಯಾದವರು ಪ್ರಾಣಿಗಳಲ್ಲಿಯೂ ಬ್ರಹ್ಮವನ್ನೇ ಕಾಣುತ್ತಾರೆ. ಇನ್ನೊಂದು ಘಟನೆ, ಶ್ರೀಮಾತೆಯವರು ಕೆಲಸ ಕಾರ್ಯಗಳನ್ನು ಕೆಲಸ ಕಾರ್ಯಗಳನ್ನು ಸಾಧನೆಗೆ ಅಡ್ಡಿ ಎಂದು ಭಾವಿಸಿರಲಿಲ್ಲ. ಈ ಕೆಲಸ ಕಾರ್ಯಗಳನ್ನು ನಾನು ಮಾಡುವಂಥ ದೇವರ ಸಾಧನೆಗೆ ಅಡ್ಡಿ ಅಂತ ಅವರು ಎಂದೆಂದೂ ಭಾವಿಸಿರಲಿಲ್ಲ. ಆದರೆ ತಾವು ಮಾಡುತ್ತಿರುವ ಪ್ರತಿಯೊಂದು ಕೈಂಕರ್ಯವು ಆ ಭಗವಂತನ ಸೇವೆ ಎಂಬ ದೃಷ್ಟಿ ಅವರಿಗೆ ಸಹಜವಾಗಿತ್ತು. ಕೆಲಸ ಮಾಡ್ಕೊಳ್ತಾನೆ ಅವರು ದೇವರ ಸಾಧನೆಯನ್ನು ಮಾಡ್ತಾಯಿದ್ದರು. ಆದ್ದರಿಂದ ಅವರು ಕಸ ಬಳಿಯುವ ಪೊರಕೆಗೂ ಅದಕ್ಕೆ ಸಲ್ಲುವ ಬೇಕಾಗುವ ಗೌರವವನ್ನು ಕೊಡುತ್ತಿದ್ದರು. ಇದು ಸಹ ಘಟನೆ ಜೀವನಗಂಗಾದಲ್ಲಿ ಬಂದಿದೆ. ಒಬ್ಬ ಮಹಿಳೆಯು ಕಸ ಗುಡಿಸಿದ ಮೇಲೆ ಪೊರಕೆಯನ್ನು ಮೂಲೆಗೆ ಬಿಸಾಡ್ತಾರೆ. ಬಿಸಾಡಿದಾಗ ಅವರು ಅದನ್ನು ನೋಡಿ ಹೇಳುತ್ತಾರೆ, ನಿನ್ನ ಕೆಲಸ ಆದ ತಕ್ಷಣ ನೀ ಆ ಪೊರಕೆಯನ್ನು ಅಷ್ಟು ಅಲಕ್ಷ್ಯದಿಂದ ಪಕ್ಕಕ್ಕೆ ಎಸೆದೆಯಲ್ಲ ಅಂತ ಹೇಳುತ್ತಾರೆ. ನಿನ್ನ ಕೆಲಸ ಆದ ತಕ್ಷಣ ನೀನು ಆ ಪೊರಕೆಯನ್ನು ಅಷ್ಟು ಅಲಕ್ಷ್ಯದಿಂದ ಪಕ್ಕಕ್ಕೆ ಎಸೆದು ಬಿಟ್ಟೆಯಲ್ಲ, ಅದನ್ನು ಎಸೆಯುವುದಕ್ಕೆ ಎಷ್ಟು ಸಮಯ ಬೇಕೋ ಸರಿಯಾಗಿ ಮೂಲೆಯಲ್ಲಿಡುವುದಕ್ಕೂ ಅಷ್ಟೇ ಸಮಯ ಬೇಕು. ಒಂದು ವಸ್ತುವನ್ನು ಎಷ್ಟು ಕ್ಷುಲ್ಲಕ ಎಂದೆನಿಸಿದರೂ ಅದನ್ನು ಅಲಕ್ಷ್ಯ ಮಾಡಬಾರದು. ನೀನು ವಸ್ತುವನ್ನು ಗೌರವಿಸಿದರೆ ಆ ವಸ್ತುವು ಕೂಡ ನಿನ್ನನ್ನು ಗೌರವಿಸುತ್ತದೆ. ಬಹಳ ಸಣ್ಣ ಕೆಲಸಗಳನ್ನು ಕೂಡ ಗೌರವದಿಂದ ಮಾಡಬೇಕು ಎಂದು ಎಚ್ಚರಿಸಿದರು ಎಲ್ಲರಿಗೂ ಈ ರೀತಿ ಹೇಳಿದರು. ಹೀಗೆ ಸಕಲ ವಸ್ತುಗಳಲ್ಲಿಯೂ ಮತ್ತು ಪ್ರಾಣಿಗಳಲ್ಲಿಯೂ ಕೂಡ ಪರಮಾತ್ಮನನ್ನು ಕಾಣುತ್ತಿದ್ದರು ಶ್ರೀಮಾತೆಯವರು. ಬೆಂದು ಬಳಲಿದ ನಮ್ಮ ಹೃದಯಕ್ಕೆ ನಿನ್ನ ಪ್ರೇಮದ ಬಿಂದು ಒಂದನ್ನು ಮಾತ್ರ ಚಿಮುಕಿಸಿ ಶಾಂತಿಯನ್ನು ನೀಡುತ್ತಾರೆ ಎಂದು ಪ್ರಾರ್ಥಿಸಿ ನನ್ನೆರಡು ಮಾತುಗಳನ್ನು ಮುಗಿಸುತ್ತೇನೆ.